ಮಲತ್ಯಾಜ್ಯ ಸಂಸ್ಕರಣಾ ಘಟಕದಿಂದ ರೋಗ ದೂರ, ಶಾಸಕ ಪಾಟೀಲ್. ಕುಂದಗೋಳ ಪಟ್ಟಣ ಪಂಚಾಯಿತಿ ಘನತ್ಯಾಜ್ಯ ಕಸ ವಿಲೇವಾರಿ ಘಟಕದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಸ್ಥಾಪನೆಗೆ ಶಾಸಕ ಎಂಆರ್ ಪಾಟೀಲ್ ಚಾಲನೆ ನೀಡಿದರು. ಎನ್ಜಿಟಿ ಮತ್ತು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಡಿ 159 ಲಕ್ಷ ರೂಪಾಯಿ ಅನುದಾನ, ಕಾಮಗಾರಿ ಆರಂಭ. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಅನೇಕ ಸದಸ್ಯರು ಮತ್ತು ಸಿಬ್ಬಂದಿ ಸೇರಿದಂತೆ ಪಟ್ಟಣದ ಅನೇಕರು ಮುಖಂಡರು ಭಾಗಿಯಾಗಿದ್ದರು. ಹೌದು ವೀಕ್ಷಕರೇ, ಕುಂದಗೋಳದ ಎನ್ಜಿಟಿ ಮತ್ತು ಸ್ವಚ್ಛತಾ ಭಾರತ ಅಭಿಯಾನದ ಯೋಜನೆಯಡಿ 159 ಲಕ್ಷ ರೂಪಾಯಿ ಅನುದಾನದಲ್ಲಿ ಪಟ್ಟಣ ಪಂಚಾಯಿತಿ ಘನತ್ಯಾಜ್ಯ ಕಸ ವಿಲೇವಾರಿ ಘಟಕದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಸ್ಥಾಪನೆಗೆ ಶಾಸಕ ಎಂಆರ್ ಪಾಟೀಲ್ ಅವರು ಮಂಗಳವಾರ ಭೂಮಿ ಪೂಜೆ ನೆರವೇರಿಸಿದರು. ಫೋಕಸ್ ಟಿವಿ ಡಿಜಿಟಲ್ನೊಂದಿಗೆ ಮಾತನಾಡಿದ ಪಾಟೀಲ್ ಅವರು, ಪಟ್ಟಣ ಸೇರಿದಂತೆ ಗ್ರಾಮಗಳ ಸ್ವಚ್ಛತೆಗಾಗಿ ಶ್ರಮಿಸುವ ಜೊತೆಗೆ ಇಂದು ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಕಾಮಗಾರಿಗೆ ಚಾಲನೆ ನೀಡುತ್ತಿರುವುದು ಸಂತಸ ತಂದಿದೆ ಎಂದರು. ಮಲತ್ಯಾಜ್ಯ ಸಂಸ್ಕರಣಾ ಘಟಕ ಸ್ಥಾಪನೆ ಆಗುವುದರಿಂದ ಸ್ವಚ್ಛತೆ, ಆರೋಗ್ಯ, ಸುಂದರ ಮನೆ ಮಾಡುತ್ತದೆ. ಈ ಕಾರ್ಯಕ್ಕೆ ಮುಂದಾಗಿರುವ ಪಟ್ಟಣ ಪಂಚಾಯಿತಿಯ ನಡೆಯಿಂದ ಸಾರ್ವಜನಿಕರಿಗೆ ಅತ್ಯನುಕೂಲವಾಗಲಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮ್ ಸುಂದರ ದೇಸಾಯಿ, ಉಪಾಧ್ಯಕ್ಷ ಮಂಜುನಾಥ್ ಹಿರೇಮಠ್ ಹಾಗೂ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷ ಮಲ್ಲಿಕ್ ಶಿರೂರು, ಗಣೇಶ್ ಕೊಕಾಟಿ, ವಾಗೀಶ್ ಗಂಗಾಯಿ, ಪ್ರದೀಪ್ ಕಲಾಲ್, ಪ್ರವೀಣ ಬಡ್ನಿ ಮತ್ತು ಹನುಮಂತಪ್ಪ ರಣತೂರ್, ಬಿಜೆಪಿ ತಾಲೂಕಾಧ್ಯಕ್ಷ ನಾಗನಗೌಡ ಸತ್ಮಾರ್, ಉಮೇಶ್ ಹೆಬ್ಸೂರ್, ಮಹಾಂತೇಶ್ ಶಾಗೋಟಿ, ಬಸವರಾಜ್ ಕೊಪ್ಪದ್, ಬಿಟಿ ಗಂಗಾಯಿ, ನಾಗರಾಜ್ ದೇಶಪಾಂಡೆ, ವಾಗೀಶ್ ಮನಕಟ್ಟಿಮಠ್, ಉಮೇಶ್ ಬಿಡ್ನಾಳ್, ಸತೀಶ್ ಪಾಟೀಲ್, ನಾಗರಾಜ್ ಸುಬರಗಟ್ಟಿ, ಈರಪ್ಪ ನಾಗನ್ನವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report YD Hosur, Focus TV digital, Kundgol.
ಇದರ ಕುಂದಗೋಳ ಪಟ್ಟಣ ಸ್ವಚ್ಛವಾಗಿರಬೇಕು. ಇದನ್ನು ಒಂದೇ ಕಡೆ ಶೇಖರಣೆ ಮಾಡಿ ಮಲತ್ಯಾಜ್ಯ ಏನಿ ಘಟಕವನ್ನು ಸ್ಥಾಪಿಸಿ ಎಲ್ಲ ಏನಿ ಮಲತ್ಯಾಜ್ಯವನ್ನು ತಂದು ಇಲ್ಲಿ ಹಾಕಿ.